bjp ಅವರಿಬ್ಬರನ್ನ ಪಕ್ಷದಿಂದ ಹೊರದಬ್ಬುತ್ತಾ? ಅಂತ ದಮ್ಮು ಧೈರ್ಯ ಬಿಜೆಪಿಗಿದೆಯಾ? yatnal ಸೇಫ್, vijayendra ನು ಸೇಫ್. bjp high command ಆಟ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ಇದೆ. ಮೇಲ್ನೋಟಕ್ಕೆ delhi ಯಿಂದ ಬಂದು ಪಂಚಾಯಿತಿ ಮಾಡಿ ಹೋಗಿದ್ದಷ್ಟೇ, ಆದ್ರೆ ಸಮಸ್ಯೆ ಮಾತ್ರ ಇತ್ಯರ್ಥ ಆಗ್ಲೇ ಇಲ್ಲ, ಬೆಂಕಿ ದಗದಗಿಸುತ್ತಲೇ ಇದೆ. ಸದ್ಯ ರಾಜ್ಯ ರಾಜಕಾರಣದ ಪರಿಸ್ಥಿತಿ ಹಾಗೇ ಇದೆ. ಹಾಗಾದ್ರೆ ಬಿಜೆಪಿಗೆ ಸೆಡ್ಡು ಹೊಡೆದು ನಿಂತಿರೋ ಅವರಿಬ್ಬರನ್ನ ಪಕ್ಷದಿಂದ ಹೊರದಬ್ಬುತ್ತಾ bjp ಅಂತ ದಮ್ಮು ಧೈರ್ಯವನ್ನ ತೋರಿಸುತ್ತಾ ಹೈಕಮಾಂಡ್ ನಾಯಕರು ಬಂದು ಹೋದ್ಮೇಲೆ yatnal ಬಚಾವಾಗಿದ್ದಾದ್ರೂ ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಮನೆಯೊಂದು ಮೂರು ಬಾಗಿಲಾಗಿದೆ. ಒಂದು yatnal ಬಾಗಿಲು, ಎರಡನೆಯದ್ದು vijayendra ಬಾಗಿಲು, ಮೂರನೆಯದ್ದು ತಟಸ್ಥ ಬಾಗಿಲು. ಈ ಎರಡು ಬಣಗಳನ್ನ ಸೇರದವರ ಬಾಗಿಲು. ಸದ್ಯ yatnal ಅವರನ್ನ ಸದಾ ಸೇಫ್ ಮಾಡ್ತಾ ಇರೋದು ಇದೇ ಬಣ. ಹೌದು ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ by vijayendra ಅವರಷ್ಟೇ ಲಿಂಗಾಯತ ನಾಯಕರಲ್ಲ, yatnal ಕೂಡ ಲಿಂಗಾಯತ ನಾಯಕ. ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರೋ ಪ್ರಬಲ ಪಂಚಮಸಾಲಿ ಲಿಂಗಾಯತರ ಏಕಮೇವ ದ್ವಿತೀಯ ನಾಯಕ yatnal. ಹೀಗಾಗಿ yatnal ಅವರನ್ನ ಹೈಕಮಾಂಡ್ ಟಚ್ ಮಾಡೋಕೆ ಸಾವಿರ ಸಲ ಯೋಚನೆ ಮಾಡಬೇಕಾಗುತ್ತೆ. ನೋಟಿಸ್ ಕೊಡೋದು, ವಾರ್ನಿಂಗ್ ಕೊಡೋದನ್ನ ಬಿಟ್ರೆ ಹೈಕಮಾಂಡ್ ನಾಯಕರು yatnal ಅವರನ್ನ ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಈಶ್ವರಪ್ಪನವರಂತೆ yatnal ಉಚ್ಚಾಟನೆ ಸಾಧ್ಯವಿಲ್ಲ. ಹೌದು ವೀಕ್ಷಕರೇ, by vijayendra BJP ರಾಜ್ಯಾಧ್ಯಕ್ಷರಾಗಿದ್ದೇ ತಡ bsy vijayendra ಗೆ ಭವಿಷ್ಯದಲ್ಲಿ ಅಡ್ಡಿಯಾಗುವಂತ ನಾಯಕರನ್ನ ಮಟ್ಟ ಹಾಕಲು ಗೇಮ್ ಪ್ಲಾನ್ ರೂಪಿಸಿದ್ರು. ಅದರಲ್ಲೂ ಶಿವಮೊಗ್ಗ ಜಿಲ್ಲೆಯಲ್ಲಿ ತಮ್ಮ ಹೆಜ್ಜೆ ಹೆಜ್ಜೆಗೂ ಹಿತಶತ್ರುವಾಗಿರೋ ಕೆಎಸ್ ಈಶ್ವರಪ್ಪನವರ ಮಗನಿಗೆ ಲೋಕಸಭಾ ಚುನಾವಣಾ ಟಿಕೆಟ್ ಸಿಗದಂತೆ ಮಾಡಿ ಕೊನೆಗೆ ಕೆಎಸ್ ಈಶ್ವರಪ್ಪನವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟಿದ್ರು. ಈಶ್ವರಪ್ಪನವರಿಗೆ ವಯಸ್ಸಾಗಿದೆ, ಈಶ್ವರಪ್ಪ ಕುರುಬ ಸಮುದಾಯದ ಏಕಮೇವ ದ್ವಿತೀಯ ನಾಯಕರಲ್ಲ, ಹೀಗಾಗಿ ಈಶ್ವರಪ್ಪನವರನ್ನ ಉಚ್ಚಾಟಿಸಬಹುದಾಗಿತ್ತು. ಇದೇ ರೀತಿ ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಸಿಪಿ ಯೋಗೇಶ್ವರ್ ಅಂತವರನ್ನೆಲ್ಲ bsy ಸೈಡ್ಲೈನ್ ಮಾಡಿದ್ರು. ಆದ್ರೆ yatnal ವಿಚಾರದಲ್ಲಿ ಹಾಗೆ ಮಾಡೋಕ್ ಬರಲ್ಲ. yatnalರನ್ನ bjp ಪಕ್ಷದಿಂದ ಉಚ್ಚಾಟಿಸಿದ್ರೆ ಪಕ್ಷ ಒಡೆದು ಚೂರು ಚೂರಾಗುತ್ತೆ. ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರೋ ಪಂಚಮಸಾಲಿ ಲಿಂಗಾಯತರು bjp ವಿರುದ್ಧ ಮುನಿಸಿಕೊಂಡ್ರೆ ಭವಿಷ್ಯದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಗೆ ಭವಿಷ್ಯವೇ ಇಲ್ಲದಂತಾಗಿ ಹೋಗುತ್ತೆ. ಮತ್ತೊಂದು ಕಡೆ by vijayendra ಪಕ್ಷದಲ್ಲಿ ಏನು ಅಲ್ಲದಿದ್ರು ಯಡಿಯೂರಪ್ಪ ಲಿಂಗಾಯತ ನಾಯಕ. ಅವರ ಪುತ್ರನನ್ನ ಏಕಾಏಕಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕರ್ನಾಟಕದ ಲಿಂಗಾಯತರಿಗೆ ಕೆಟ್ಟ ಮೆಸೇಜ್ ಹೋಗುತ್ತೆ. ಅದರಿಂದ ಕೂಡ ಪಕ್ಷದ ಭವಿಷ್ಯಕ್ಕೆ ಕುತ್ತು ಬರುತ್ತೆ ಅನ್ನೋ ಅಭಿಪ್ರಾಯ delhi ನಾಯಕರಲ್ಲಿದೆ. ಹೀಗಾಗಿನೇ ಹೈಕಮಾಂಡ್ ನಾಯಕರು ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ವರ್ತಿಸುತ್ತಿರೋದು. ಎಸ್ ಟಿ ಸೋಮಶೇಖರ್ ವಿರುದ್ಧ ಯಾಕಿಲ್ಲ ಕ್ರಮ? ರಾಜ್ಯ bjp ವಿರುದ್ಧ ಬಹಿರಂಗವಾಗಿ ಸಿಡಿದು ನಿಂತಿರೋ ಇಬ್ಬರು bjp ನಾಯಕರು ಅಂದ್ರೆ ಒಂದು ಎಸ್ ಟಿ ಸೋಮಶೇಖರ್, ಮತ್ತೊಂದು ಶಿವರಾಮ್ ಹೆಬ್ಬಾರ್. ಆದ್ರೆ ಇವರಿಬ್ಬರನ್ನು ಪಕ್ಷದಿಂದ ಹೊರದಬ್ಬಕ್ಕೆ bjp ಹೈಕಮಾಂಡ್ಗೆ ದಮ್ಮು ತಾಕತ್ತಿಲ್ವಾ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ನಿನ್ನೆ ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರುವ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನ ಪಕ್ಷದಿಂದ ಅಮಾನತು ಮತ್ತು ಅನರ್ಹಗೊಳಿಸುವ ಸಂಬಂಧ ಮನವಿ ಮಾಡಿಕೊಳ್ಳಲಾಗಿದೆಯಂತೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ by vijayendra, BJP ಚಿಹ್ನೆಯಡಿ ಗೆದ್ದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕಳೆದ ಹಲವು ತಿಂಗಳಿಂದ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. congress ಜೊತೆ ಅಧಿಕೃತವಾಗಿ ಗುರುತಿಸಿಕೊಂಡಿದ್ದಾರೆ.
ಈ ಇಬ್ಬರು ಶಾಸಕರ ವಿಚಾರವನ್ನ ಬಹಳ ಹಿಂದೆಯೂ ಚರ್ಚಿಸಲಾಗಿತ್ತು. ಇದೆಲ್ಲದಕ್ಕೂ ಹಿತಿಶ್ರೀ ಹಾಕಲು ಹಾಗೂ ಬಿಗಿ ಕ್ರಮ ಕೈಗೊಳ್ಳಲು ಕೋರ್ ಕಮಿಟಿ ಸರ್ವಾನುಮತದಿಂದ ಕೋರಿದೆ. ಈ ವಿಚಾರವನ್ನ ರಾಷ್ಟ್ರೀಯ ಅಧ್ಯಕ್ಷರ ಹಾಗೂ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು ಇತ್ಯರ್ಥಗೊಳಿಸಲು ತೀರ್ಮಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ 65 ಸೀಟುಗಳಿಗೆ ಕುಸಿದಿರೋ ರಾಜ್ಯ bjp ಸದ್ಯದ ಪರಿಸ್ಥಿತಿಯಲ್ಲಿ ಈ ಇಬ್ಬರು ಶಾಸಕರನ್ನ ಹೊರದಬ್ಬಿದ್ರೆ ಸೀಟುಗಳ ಸಂಖ್ಯೆ 63ಕ್ಕೆ ಕುಸಿಯುತ್ತೆ. ಇದರಿಂದ ಕರ್ನಾಟಕ ವಿಧಾನಸೌಧದಲ್ಲಿ bjp ಪಕ್ಷದ ಶಕ್ತಿ ಮತ್ತಷ್ಟು ಕುಂದುತ್ತೆ. ಹೀಗಾಗಿ ಈ ಇಬ್ಬರು ಶಾಸಕರ ವಿರುದ್ಧ bjp ಹೈಕಮಾಂಡ್ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ಮೀನಾಮೇಷ ಎಣಿಸುತ್ತಿದೆ. ಅದೇನೇ ಇದ್ರೂ ಸದ್ಯ ರಾಜ್ಯ ಬಿಜೆಪಿಯಲ್ಲಿನ ಬೆಂಕಿ ಮಾತ್ರ ಆರ್ತಿಲ್ಲ. ಹೈಕಮಾಂಡ್ ನಾಯಕರು yatnal ಮತ್ತು vijayendra ಅವರ ಸಮಸ್ಯೆಯನ್ನ ಮಾತ್ರ ನೋಡ್ತಿದ್ದಾರೆ. ಅವರಿಬ್ಬರ ಹಿಂದಿರೋ ಕಾಣದ ಕೈಗಳನ್ನ ಕಟ್ಟಿ ಹಾಕಿದ್ರೆ ಪರಿಸ್ಥಿತಿ ಖಂಡಿತ ಹತೋಟಿಗೆ ಬರುತ್ತೆ. ಆದ್ರೆ ಹೈಕಮಾಂಡ್ಗೆ ಅದು ಬೇಕಾಗಿಲ್ಲ. ಅದು ಯಾವ ಉದ್ದೇಶಕ್ಕೆ ಅನ್ನೋದೇ ಸದ್ಯದ ಕುತೂಹಲ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಹಾವು ಸಾಯ್ತಿಲ್ಲ, ಕೋಲುನು ಮುರಿತಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.